ಸರ್ ನಮಸ್ಕಾರ, ಹೇಳಿ ಸರ್.
ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ. ಹಾಂ ಸರ್, ಚೆನ್ನಾಗಿದ್ದೀನಿ, ಹೇಳಿ ಸರ್.
ಇವತ್ತು ಮಕ್ಕಳ ಬಾಲಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ತಮಗೆ.
ಧನ್ಯವಾದಗಳು ಸರ್.
ಹಾಗೆಯೇ ನಾನು ನಿಮ್ಮ ಜೊತೆ ಮಾತಾಡ್ತಾ ನಾಗರಾಜ್ ಪ್ರಜಾವಾಣಿ. ಇದೊಂದು ಸುದ್ದಿ ಮಾಡ್ತಾ ಇದ್ದೀನಿ,
ಹಾಂ ಗೊತ್ತು ಸರ್, ಗೊತ್ತಲ್ಲ ಸರ್, ಗೊತ್ತು.
ಇದೊಂದು ಸುದ್ದಿ ಮಾಡೋಣ ಅಂತ, ಹಾಗಾಗಿ ತಮ್ಮ ಜೊತೆ ಮಾತಾಡೋಣ ಅಂತ ಇದೊಂದು ಆಡಿಯೋ ಸುದ್ದಿ ಮಾಡ್ತೀನಿ ನಾನು.
ಹಾಂ ಸರ್. ಹಾಂ ಸರ್.
ಹಾಗಾಗಿ ಏನು ವಿಚಾರ ಅಂತಂದರೆ, ಇಡೀ ಮೈಸೂರು ಜಿಲ್ಲೆಯಲ್ಲಿ ತಾವು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀರಾ CITUನಲ್ಲಿ ಶಶಿಕುಮಾರ್ ಸರ್ ನೀವು.
ಹಾಂ ಸರ್. ಹೌದು ಸರ್, ಹೌದು.
ಬಾಲಕಾರ್ಮಿಕರು ಅತಿ ಹೆಚ್ಚು ಕೆಲಸ ಮಾಡ್ತಿರೋಂಥ ಜಿಲ್ಲೆ ಮೈಸೂರು ಜಿಲ್ಲೆ ಅಂತ ಕೂಡ ನಾನು ಕೇಳ್ಪಡ್ತಾ ಇದ್ದೀನಿ.
ಹೌದಾ?
ಹೌದು. ಹಾಗಾಗಿ ಆಮೇಲೆ ರೂರಲ್ಗಳು ಗ್ರಾಮಾಂತರದಲ್ಲಿ ಈಗ ಉದಾಹರಣೆಗೆ ನರಸೀಪುರ ತಾಲೂಕಾಗಿರ್ಬೋದು, ಬನ್ನೂರು ಹೋಬಳಿನಲ್ಲೇ ತುಂಬ ಜನ ಇದ್ದಾರೆ.
ಹಾಂ. ಹ್ಞೂ ಹೌದು. ಹ್ಞೂ
ಶಾಲೆಗೂ ಹೋಗ್ತಿಲ್ಲ. ನಾನು ಕೆಲವೊಂದು ಶಾಲೆಗೆ ಸುದ್ದಿ ಮಾಡೋಕ್ಕೆ ಹೋದಾಗ ನೋಡಿ ಶಾಲಾ ಮಕ್ಕಳು ಬರ್ತಾನೆ ಇಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಥರ ಆಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಹಾಗೆ ಏನು ಸ್ಟ್ಯಾಂಡ್ ಆಗ್ಬೋದು ನಿಮ್ಮಿಂದ ಅದು ವಿಚಾರವಾಗಿ ಏನು ಮಾಡೋಕ್ಕಾಗುತ್ತೆ?
ಅದು ಹೌದು, ಸಂಬಂಧಪಟ್ಟ ಕಾರ್ಮಿಕ ಇಲಾಖೆ ಇದೆಯಲ್ಲ, ಕಾರ್ಮಿಕ ಇಲಾಖೆಯವರು ಅದಕ್ಕೆ ನೋಡಿ ಸ್ಥಳ ಪರಿಶೀಲನೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು.
ಹ್ಞೂ
ಯಾಕೆಂದರೆ ಅದು ಬಾಲಕಾರ್ಮಿಕ ಇದು ಕಾನೂನು ಬಾಹಿರ, ಅದು ಆ ಥರ ಮಾಡಬಾರ್ದು.
ಹೌದು ಹೌದು.
ಅದಕ್ಕಾಗಿ ಕಾರ್ಮಿಕ ಇಲಾಖೆ ಅದಕ್ಕೆ ಹೆಚ್ಚು ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕು.
ಹಾಂ ಹಾಂ ಹಾಂ. ಈಗ ತಾವು CITU ಇರೋದ್ರಿಂದ ಇಡೀ ಕಾರ್ಮಿಕ ಇಲಾಖೆಗೆ ತಾವು ಜವಾಬ್ದಾರಿ ಇರೋಂಥವ್ರು.
ಹಾಂ ಸರ್. ಹೌದು.
ಅಂಥ ಕಾರ್ಮಿಕರನ್ನ ಮತ್ತು ಬಾಲಕಾರ್ಮಿಕರನ್ನ ಏನು ಯಾವ ಥರ ಅವಾಯ್ಡ್ ಮಾಡೋಕ್ಕಾಗುತ್ತೆ? ಈಗ ಬನ್ನೂರಿನಲ್ಲಿ ತುಂಬ ಅಂಗಡಿಗಳು, ಆಯ್ತು ಹೆಸರು ಹೇಳೋದು ಬೇಡ, ತುಂಬ ಅಂಗಡಿಗಳು ಬಾಲಕಾರ್ಮಿಕರಿದ್ದಾರೆ.
ಹಾಂ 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 ಹೌದು. ಈಗ ಅವ್ರ ಮಕ್ಕಳಿಗೆ ಅದೇ ಕಾರ್ಮಿಕ ಇಲಾಖೆ ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಬೇಕು.
ಹಾಂ
ಮತ್ತು ಸ್ಥಳ ಪರಿಶೀಲನೆಗಳು ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತೆಗಿಬೇಕು. ಮತ್ತು ಮಕ್ಕಳನ್ನ ಚಿಕ್ಕ ವಯಸ್ಸಿನಲ್ಲೇ ಗೈಸಂಥ ಆರ್ಥಿಕ ಪರಿಸ್ಥಿತಿ ಏನಿದೆ ಅದ್ರ ಬಗ್ಗೆನೂ ಕೂಡ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಬೇಕು ಸರ್.
ಹಾಂ ಹೌದು ಹೌದು. ಈಗ ಬಿಟ್ಟಿ ಭಾಗ್ಯಗಳು ಕೊಟ್ಟಾರೆ, ಮಕ್ಳಿಗೆ ಏನು ಮಾಡಿದ್ದಾರೆ ಸರ್ ಅಲ್ವೇ?
ಈಗ ಇಲ್ಲ, ಬಿಟ್ಟಿ ಭಾಗ್ಯಗಳು ಮಕ್ಕಳಿಗೆ ಏನು ಮಾಡೋದು ಅಂದರೆ ಯಾವುದೇ ತಾಯಿ ತಗೊಂಡೋಗಿ ತಾನು ಶೋಕಿ ಮಾಡೋದಿಲ್ಲ ಬಿಡಿ.
ಅಲ್ಲ ಗೊತ್ತಾಯಿತು.
ಈಗ ಎಷ್ಟು ಭಾಗ್ಯ, ಈಗ 2000 ರೂಪಾಯಿ ಕೊಡೋದ್ರಿಂದ ಅವ್ರ ಮಹಿಳೆ ತನ್ನ
ಈಗ ತಾವು ಸರ್ಕಾರದ ಬಗ್ಗೆ ಹೇಳಿದಾಗ ನಾನು ಹೇಳ್ತಾ ಇದ್ದೀನಿ, ಮಕ್ಕಳಿಗೆ ಶಾಲೆ ವ್ಯವಸ್ಥೆ ಇಲ್ಲ.
ಹಾಂ ಹಾಂ
ಯಾವುದೇ ಸರ್ಕಾರ ಬರಲಿ, ನಮ್ಗೆ ಯಾವ ಸರ್ಕಾರದ ಅವಶ್ಯಕತೆ ಇಲ್ಲ, ಆಯಿತಾ?
ಹ್ಞೂ ಹ್ಞೂ ಹೌದು
ನೀವು ಕರೆಕ್ಟಾಗಿರುವಂಥ ಶಾಲೆ ವ್ಯವಸ್ಥೆ ಇಲ್ಲ, ಶಾಲೆ ವ್ಯವಸ್ಥೆಗೆ ಟೀಚರ್ಸ್ ವ್ಯವಸ್ಥೆ ಇಲ್ಲ, ಈ ರೀತಿ ಆದ್ದರಿಂದ
ಹೌದು. ಅದ್ರ ಬಗ್ಗೆ ಅದೇ ಎಜುಕೇಷನ್ಗೆ ಇನ್ನಷ್ಟು ಒತ್ತು ಕೊಡಬೇಕು ಸರ್ಕಾರ.
ಹಾಂ ಹಾಂ ಹೌದು.
ಹಾಂ ಹೌದು.
ಹಾಗಾಗಿ ಅತಿ ಹೆಚ್ಚು ಈಗ ನರಸೀಪುರ ತಾಲೂಕಲ್ಲಿ ಬಾಲಕಾರ್ಮಿಕರು ಹೆಚ್ಚಾಗಿದ್ದಾರೆ.
ಹ್ಞೂ
ಏನು ತಾವು ಕೂಡ ಬಂದರೆ ನಾನು ಕೂಡ ತಮ್ಮ ಜೊತೆಗೆ ಕೈ ಜೋಡಿಸ್ತೀನಿ.
ಸರಿ, ಆಯಿತು ಸರ್.
ಹಾಂ, ಸಂಬಂಧಪಟ್ಟಂಥ ಅಧಿಕಾರಿಗಳ ನಂಬರ್ ಕಳಿಸ್ಕೊಡಿ ನನಗೆ.
ಅದನ್ನು ನಾವು ಅದರ ಎಲ್ಲಿದೆ ಅದನ್ನು ನಾವು ಅದನ್ನು ನಮ್ಮ CITU ನೇತೃತ್ವದಲ್ಲಿ ಎಲ್ಲಿ ಬಾಲಕಾರ್ಮಿಕರು ಇದೆ ಅಲ್ಲಿ ನಾವು ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ಮಾಡೋಣ. ಅಲ್ಲಿ ಏನಾಗಿದೆ ನಾವು ಅಲ್ಲಿ ಒಂದು ಜನರಲ್ಲಿ ಜಾಗೃತಿ ಮೂಡಿಸೋಣ ಮತ್ತು ಅವ್ರ ಮೇಲೆ ಕ್ರಮ ತಗೊಳ್ಳೋ ಥರ ಕಾರ್ಮಿಕ ಇಲಾಖೆಗೆ ಒತ್ತಡ ಕೊಡೋಣ ಸರ್.
ಹಾಂ ಖಂಡಿತ. ಯಾಕೆಂದರೆ ತಾವು ಈಗ ಮಾತಾಡ್ತಿರೋದನ್ನು ಪ್ರೆಸ್ ಮೀಟ್ ಥರ ನಾನು ಆಡಿಯೋ ಕೂಡ ಅದನ್ನು ಮಾಡಿ ಎಲ್ಲ ಕಡೆಯೂ ಪ್ರಚಾರ ಮಾಡ್ತೇನೆ. ಯಾಕೆಂದರೆ ಮುಂದಕ್ಕಾದ್ರು ಎಚ್ಚೆತ್ಕೊಂಡು ಬಾಲಕಾರ್ಮಿಕರನ್ನ ಸೇರಿಸ್ಕೊಳ್ದಿರ ಆಗಬಾರ್ದು ಅನ್ನೋ ಥರ ವಿಚಾರವಾಗಿ.
ಸರಿ ಆಯಿತು, ಆಗ್ಬೋದು ಸರ್, ಆಗ್ಬೋದು.
ಹಾಗಾಗಿ ನಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಅತಿ ಹೆಚ್ಚು ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ, ಎಲ್ಲ ಜನಾಂಗದಲ್ಲೂ ಕೂಡ ಇದ್ದಾರೆ ಬಾಲಕಾರ್ಮಿಕರು.
ಹೌದು ಹೌದು ಹೌದು,
ಎಲ್ಲ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿರುವಂಥ ಬಾಲಕಾರ್ಮಿಕರು ತುಂಬ ಹೆಚ್ಚಾಗಿದ್ದಾರೆ ಈಗ. ನಾನು ಕೂಡ ಕೆಲವ್ರಿಗೆಲ್ಲ ವಾರ್ನಿಂಗ್ ಮಾಡಿದೆ ಬನ್ನೂರಿನಲ್ಲಿ.
ಆಯ್ತು ಸರ್. ಅದ್ರ ಬಗ್ಗೆ ಈಗ ನೀವೇನು ಹೇಳ್ತಿದ್ದೀರಿ ಅದಕ್ಕೆ ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ ಸರ್. ನೀವು ಎಲ್ಲಿಗೆ ತಾವು ಹೇಳ್ತೀರೋ ನಾವು ನಮ್ಮ CITU ಜಿಲ್ಲಾ ಸಮಿತಿಯಿಂದ ನಾವು ನಿಮಗೆ ಆ ಥರದ ವಿಚಾರದಲ್ಲಿ ನಿಮ್ಮ ಜೊತೆ ನಾವು ನಿಲ್ತೀವಿ, ಸಹಕರಿಸ್ತೀವಿ.
ನಿಮ್ಮ
ಯಾಕಂದರೆ ಅದು ಬಾಲಕಾರ್ಮಿಕ ಪದ್ಧತಿ ಇರಬಾರ್ದು.
ಖಂಡಿತ.
ಬೇಕಾದರೆ ಅದು ಕಾರ್ಮಿಕ ಇಲಾಖೆಗೆ ಇನ್ನೊಂದಷ್ಟು ಒತ್ತಡ ಕೊಟ್ಟು ಎಲ್ಲಿದೆ ಅದನ್ನು ನಾವು ಕೆಲಸ ಮಾಡ್ತೇವೆ, ನಿರ್ಮೂಲನೆ.
ಅಲ್ಲ, ಅಧಿಕಾರಿಗಳೇನು ಕೆಲಸ ಮಾಡಲ್ಲ, ಕೆಲಸ ಮಾಡೋದು ಸಂಘಟನೆಯವರು, ಮಾಧ್ಯಮದವರೇ.
ಅದೇ ಅದನ್ನು ನಾವು ಅಧಿಕಾರಿಗಳಿಗೆ ಎಲ್ಲಿದೆ ಅದನ್ನು ಒತ್ತಡ ತಂದು ಅದನ್ನು ಸರಿ ಮಾಡಲಿಕ್ಕೆ ನಾವೆಲ್ಲ ಕೆಲಸ ಒಟ್ಟಾಗಿ ಕೆಲಸ ಮಾಡೋಣ ಸರ್.
ಹಾಗೆ ಅಧಿಕಾರಿಗಳು ಅವರ ಫ್ಯಾನ್ ಕೆಳಗಡೆ ಕೂತ್ಕೊಳ್ಳೋಕೆ ಮಾತ್ರ ಇರೋದು ಅಂತ ಸಾರ್ವಜನಿಕರು ದೂರ್ತಾ ಇರೋದು.
ಹೌದು
ಅರ್ಥ ಆಯ್ತಾ?
ಹೌದು ಹೌದು
ಯಾವುದೇ ಇಲಾಖೆ ಅಧಿಕಾರಿಗಳು ಯಾವ ಕೆಲಸಗಳು ಮಾಡಲ್ಲ. ಅದು ಮಾಧ್ಯಮದವ್ರು ಎಚ್ಚೆತ್ಕೊಂಡಾಗ, ನೀವು ಸಂಘಟನೆಗಳು ಎಚ್ಚೆತ್ಕೊಂಡಾಗ ಕಣ್ಣೊರ್ಸೋ ಕೆಲಸ ಮಾಡ್ತಾರೆ ಅಷ್ಟೇ ಸ್ವಲ್ಪ ದಿನ.
ಹೌದೌದು.
ಅದು ಸಂಬಂಧಪಟ್ಟಂಥ ಅಧಿಕಾರಿಗಳ ನಂಬರ್ ಕಳಿಸ್ಕೊಡಿ ಸರ್, ನಾನು ಕೂಡ ಅವ್ರ ಹತ್ರ ಮಾತಾಡ್ತೀನಿ.
ಏನು ಆಯಿತು, ಖಂಡಿತ ಖಂಡಿತ ಮಾತಾಡಿ.
ಈಗ ನಿಮ್ಮ ತಾಲೂಕು CIT ಇದ್ದಾರೆ, ಅವ್ರಿಗೂ ಕೂಡ ನಾನು ಮಾತಾಡ್ತೀನಿ.
ಹಾಂ, ಆಯಿತು, ನಿಮ್ಮ ಜೊತೆ ನಾವು ಅದು ಆಯಿತು. ನಮ್ಮ ತಾಲೂಕಿನಲ್ಲಿ ಅವರು ಇದ್ದಾರೆ, ಬೇರೆಯವರು ಗೋವಿಂದ ಅಂತ ಇದ್ದಾರೆ, ಆಮೇಲೆ ನಮ್ಮ ನವೀನ್ ಕುಮಾರ್ ಅಂತ ಇದ್ದಾರೆ.
ಹೌದು, ಅವ್ರದ್ದು ಒಂಚೂರು ನಂಬರ್ ಕಳಿಸ್ಕೊಡಿ. ನವೀನ್ ನಂಬರ್ ಅವ್ರದ್ದೆಲ್ಲ ಒಂಚೂರು ನಂಬರ್ ಕಳಿಸ್ಕೊಡಿ. ಮತ್ತು ಇವ್ರದ್ದು
ನವೀನ್ದು ನಿಮಗೆ ಈಗ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ ಅಥವಾ SMS ಕಳಿಸ್ತೀನಿ ಸರ್ ನಿಮಗೆ.
ಆಮೇಲೆ ಸರ್ ಇದು ಜೊತೆಗೆ ಅಧಿಕಾರಿಗಳದ್ದು ಒಂಚೂರು ನಂಬರ್ ಕಳಿಸ್ಕೊಡಿ.
ಹ್ಞೂ ಹಾಂ
ಕಾರ್ಮಿಕ ಅಧಿಕಾರಿಗಳು ಪುಣ್ಯಾತ್ಮರು ಇದ್ದಾರಲ್ಲ, ಅವ್ರ ಅಧಿಕಾರಿಗಳ ನಂಬರ್ ಕಳಿಸ್ಕೊಡಿ ಸರ್.
ಹಾಂ, ಖಂಡಿತ ಕಳಿಸ್ಕೊಡ್ತೀನಿ.
Thank you.
ಸರಿ ಸರಿ ಸರ್, ಸರಿ, ಓಕೆ.
Thank you.